ಎಸ್, ಈಗ ನಾವು ಸ್ಟೂಡೆಂಟ್ ಹತ್ರ ಮಾತಾಡೋಣ. ಹಲೋ, ಹಾಯ್. ಅದೇ ಈ ಒಂದು ಅದೇ ಮ್, ನಿಮ್ಮ ನಂಬರ್ ನಾನು ನಿಮ್ಮ ಕಾಲೇಜ್ ಮ್ಯಾನೇಜ್ಮೆಂಟ್ ಇಂದ ತಗೊಂಡೆ.
ನಮಸ್ತೆ ಮ್ಯಾಮ್.
ಎಸ್ ಸುಚಿತ್ರ, ಈಗ ಆ, ನಿಮ್ಮ ಕಾಲೇಜ್ನಲ್ಲಿ ಒಂದು ಘಟನೆ ನಡೀತಲ್ವಾ, ಈಸ್ಟ್ ಪಾಯಿಂಟ್ ಕಾಲೇಜ್ನಲ್ಲಿ?
ಹಾ ಮ್ಯಾಮ್.
ಅಲ್ಲಿ ಏನಾಯ್ತು? ಸೋನು ನಿಗಮ್ ಅವರು ಬಂದಾಗ ಅವ್ರು ಯಾವ ರೀತಿ ಬಿಹೇವ್ ಮಾಡಿದ್ರು, ಎಕ್ಸಾಕ್ಟ್ಲಿ ಏನಾಯ್ತು ಅನ್ನೋದನ್ನ ಹೇಳ್ತೀರಾ?
ಏನಿಲ್ಲ ಮ್ಯಾಮ್, ಸೆವೆನ್ ಓ ಕ್ಲಾಕ್ಗೆ ಅದು ಪ್ರೋಗ್ರಾಮ್ ಸ್ಟಾರ್ಟ್ ಆಗಿತ್ತು ma'am already.
Hmm
So seven o'clock to nine o'clock ವರ್ಗೂ ಅವ್ರು ಏನ್ ಮಾಡ್ತಾ ಇದ್ರು, ಬರೀ ಹಿಂದಿ ಸಾಂಗ್ಸ್ ನೇ ಹೇಳ್ತಾ ಇದ್ರು.
ಹ್ಮ್
ಆಲ್ಮೋಸ್ಟ್ ನಾವು ಈಸ್ಟ್ ಪಾಯಿಂಟ್ ಅಲ್ಲಿ ಇರೋ ಕಾಲೇಜ್ ಅಲ್ಲಿ ನಾವೆಲ್ಲ ಸ್ಟೂಡೆಂಟ್ಸ್ ಗಳೇನಿದೀವಿ, ಕನ್ನಡ ಸ್ಟೂಡೆಂಟ್ಸ್ ಜಾಸ್ತಿ ಇದೀವಿ.
ಹ್ಮ್
ಅಂದ್ರೆ ನಮ್ ಕರ್ನಾಟಕದವರು, ಬೇರೆ ಸ್ಟೇಟ್ ಇಂದ ಬಂದಿರೋರು ಇದಾರೆ ma'am.
ಹ್ಮ್ ಹ್ಮ್ Hmm
But okay, seven o'clock seven seven o'clock ಇಂದ ನೈನ್ ಓ ಕ್ಲಾಕ್ ವರ್ಗೂನು ಅವರು ಕಂಟಿನ್ಯೂಸ್ ಆಗಿ ಹಿಂದಿ ಸಾಂಗ್ಸ್ ನ ಹೇಳ್ತಾ ಇದ್ರು. ನಾವೆಲ್ಲ ಏನ್ ಮಾಡಿದ್ವಿ, ಅಲ್ಲಿ ಮಿನಿಮಮ್ ಟೂ ತೌಸಂಡ್ ಅಷ್ಟು ನಾವು ಸ್ಟೂಡೆಂಟ್ಸ್ ಎಲ್ಲ ಸೇರಿದ್ವಿ ಮ್ಯಾಮ್ ಅಲ್ಲಿ.
ಓಕೆ.
ಸೊ ಅವಾಗ ಏನಾಯ್ತು, ನಾವು ಕನ್ನಡ ಸಾಂಗ್ ಹೇಳಿ ಕನ್ನಡ ಸಾಂಗ್ ಹೇಳಿ ಅಂತೆಲ್ಲ ಹೇಳ್ತಾ ಇದ್ವಿ.
ಹ್ಮ್
ಕಂಟಿನ್ಯೂಸ್ ಆಗಿ ತ್ರೀ ಅವರ್ಸ್ ಆದ್ರೂನು ಬರೀ ಅದೇ ಹಿಂದಿ ಸಾಂಗ್ಸ್ ನ ಹೇಳ್ತಾ ಇದ್ರು.
ಹ್ಮ್
ಆಮೇಲೆ ಅವರು ಕನ್ನಡ ಕನ್ನಡ ಅಂತ ಅನ್ನೋದಕ್ಕೇನೆ ಇದು ಪುಲ್ವಾಮಾ ದಾಳಿ ಎಲ್ಲ ಆಗಿದೆ ಅಂತ ನಾವ್ ಕನ್ನಡ ಅಂತ ಹೇಳೋದಕ್ಕೆ ಅದಕ್ಕೆಲ್ಲ ಹೋಲಿಕೆ ಮಾಡಿದ್ರು. ಸೊ ಇದು ನಮ್ಗೆ ತುಂಬಾ ವೇಸ್ಟ್ ಅನ್ಸ್ತು.
ಹ್ಮ್
ಯಾಕಂದ್ರೆ ನಾವು ದುಡ್ಡು ಕೊಟ್ಬಿಟ್ಟು ಕಾಲೇಜ್ ಮ್ಯಾನೇಜ್ಮೆಂಟ್ ನಮ್ಗೆಲ್ಲ ಎಂಟರ್ಟೈನ್ಮೆಂಟ್ ಇರ್ಲಿ, ಸ್ಟೂಡೆಂಟ್ಸ್ ಗಳಿಗೆ ಸ್ವಲ್ಪ ಹೊಸದಾಗಿ ಅಂದ್ರೆ ಮೈಂಡ್ ಫ್ರೆಶ್ನೆಸ್ ಇರ್ಲಿ, ಬರೀ ಸ್ಟಡೀಸ್ ಕಡೆ ಆದ್ರೆ ಇದು ಇರಲ್ಲ ಅಂತ ಆತರ ಎಲ್ಲ ಕರ್ಸಿದ್ವಿ.
ಹ್ಮ್ ಹ್ಮ್
ಸೊ ಅವ್ರು ಈ ತರ ಎಲ್ಲ ಮಾತಾಡಿದ್ರು. ಅಂಡ್ ಒನ್ ಮೋರ್ ಥಿಂಗ್, ಅಲ್ಲಿ ತ್ರೀ ಅವರ್ಸ್ ಆದ್ಮೇಲೆ ಆಫ್ಟರ್ ನೈನ್ ಓ ಕ್ಲಾಕ್ ಆದ್ಮೇಲೆ ಅವ್ರು ಒಂದ್ ಎರಡ್ ಸಾಂಗ್ ಏನೋ ಹೇಳಿದ್ರು ಮ್ಯಾಮ್ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಆ ತರ ಕೇಳೋದಕ್ಕೆ ನಮ್ ಪುಲ್ವಾಮಾ ದಾಳಿ ಮೇಲೆಲ್ಲ ಸ್ಟೂಡೆಂಟ್ಸ್ ಗಳಿಗೆ ಆ ಆ ದಾಳಿಗೂ ಸ್ಟೂಡೆಂಟ್ಸ್ ಗಳಿಗೂ ಏನ್ ಸಂಬಂಧ ಇರುತ್ತೆ ಅಲ್ವಾ ಮ್ಯಾಮ್?
ಹೌದು ಹೌದು.
This not fair ಅಲ್ವಾ? ಸೊ ಆ ತರ ಎಲ್ಲ ಹೇಳಿದ್ರು. ಅಂಡ್ ಒಂದು ವಿಡಿಯೋ ಕೂಡ ಮಾಡ್ಬಿಟ್ಟು ಅವ್ರು ಹಾಕಿದ್ದಾರೆ, ಎಷ್ಟು ರೂಡ್ ಆಗಿ ಮಾತಾಡ್ತಾ ಇದಾರೆ. ಅಂಡ್ ನಾವು ಅಲ್ಲಿ ಅವ್ರು ಹೇಳ್ತಾ ಇದಾರೆ, ನಾವು ಒಂದ್ ಟೂ ತೌಸಂಡ್ ಮೆಂಬರ್ಸ್ ಇದ್ವಿ ಮ್ಯಾಮ್, ಅವ್ರು ಇರೋದು ಸ್ಟೇಜ್ ಮೇಲೆ, ನಾವು ಇರೋದೆಲ್ಲ ಕೆಳಗಡೆ.
ಹ್ಮ್ ಹ್ಮ್
ಒಂದ್ ನಾಲ್ಕ್ ಮೆಂಬರ್ ಅಷ್ಟೇ, ಒಂದ್ ನಾಲ್ಕು ಸ್ಟೂಡೆಂಟ್ಸ್ ಅಷ್ಟೇ ಅವ್ರನ್ನ ಹೆಂಗೋ ನೋಡ್ತಾ ಇದ್ರಂತೆ, ಆ, ಒಂಥರ ಅವ್ರು ನೋಡ್ತಾ ಇರೋದು ಒಂದ್ ಬಿಹೇವಿಯರ್ ಸರಿ ಇರ್ಲಿಲ್ಲ ಅಂತ ಹೇಳಿದ್ರು.
ಹ್ಮ್
ಆ ತರ ಅಲ್ಲಿ ಯಾರು ಬಿಹೇವೇ ಮಾಡಿಲ್ಲ ನಾವ್. ಯಾಕಂದ್ರೆ ಎಲ್ಲಾರು ಇದ್ದಿದ್ದು full surrounding two thousand members ಇದ್ವಿ ಮ್ಯಾಮ್ ನಾವಲ್ಲಿ ಟೋಟಲಿ.
ಹೌದು, ಅಲ್ಲೆಲ್ಲ ಕಾಣಿಸುತ್ತೆ ಇವಾಗ ಯಾರ ಬಿಹೇವಿಯರ್ ಹೆಂಗಿದೆ, ನೀವ್ ಏನ್ ಮಾಡ್ತಿದ್ದೀರಾ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಎಂಜಾಯ್ ಮಾಡ್ತಿರ್ತೀರಾ, ಇಲ್ಲ ನಿಮ್ ಫ್ರೆಂಡ್ಸ್ ಜೊತೆ ಎಲ್ಲ ಕೂತ್ಕೊಂಡು ಮಾತಾಡ್ತಿರ್ತೀರಾ, ಈ ರೀತಿಯಾಗಿ ಒಂದು ಅಟ್ಮಾಸ್ಫಿಯರ್ ಇರುತ್ತೆ. ಅಲ್ಲಿ ಯಾರು ಸೋನು ನಿಗಮ್ ಅವ್ರಿಗೆ ಸ್ಟೂಡೆಂಟ್ಸ್ ಗಳು ಟಾರ್ಗೆಟ್ ಮಾಡಕ್ ಹೋಗ್ತಾರೆ ಅಥವಾ ಅವ್ರಿಗೆ ಆ, ಏನಪ್ಪಾ ಕೋಪ ಬರೋ ತರ ಎಲ್ಲ ಮಾಡಕ್ ಹೋಗ್ತಾರೆ. ಅವ್ರಿಗೆ ಅವ್ರು ಇನ್ನೊಂದು ಹೇಳ್ತಿರೋದು ಏನಂತಂದ್ರೆ, ಸೋನು ನಿಗಮ್ ಅವರು ಬೆದರಿಕೆ ಹಾಕಿದ್ರಂತೆ, ಆ ತರದೆಲ್ಲ ಮಾಡಿದ್ರಂತೆ. ಹಂಗೆಲ್ಲ ಮಾಡ್ತಾರ ನಿಮ್ ಸ್ಟೂಡೆಂಟ್ಸ್ ಗಳು?
ಇಲ್ಲ ಮ್ಯಾಮ್, ಆ ತರ ಏನು ಇಲ್ಲ. ಜಸ್ಟ್ ನಾವೆಲ್ಲ ಕನ್ನಡ ಸಾಂಗ್ ಕನ್ನಡ ಸಾಂಗ್ ಅಂತ ಅಷ್ಟೇ ಕೂಗ್ತಾ ಇದ್ದಿದ್ದು.
ಹ್ಮ್
ಅದ್ ಬಿಟ್ರೆ ಬೇರೆ ಏನು ಇಲ್ಲ.
ಹ್ಮ್ ಹ್ಮ್
ನಮ್ಗೆಲ್ಲ ಏನಾಯ್ತು, ಬರೀ ಹಿಂದಿ ಕೇಳಿ ಕೇಳಿ ನಮ್ ಕನ್ನಡ ನಮ್ ಕನ್ನಡ ಕಾಲೇಜು ಕರ್ನಾಟಕ ಅಂದ್ಮೇಲೆ ನಮ್ ಕನ್ನಡಿಗ ಸ್ಟೂಡೆಂಟ್ಸ್ ಇಷ್ಟ ಜನ ಇದ್ದೀವಿ, ಒಂದು ಕನ್ನಡ ಸಾಂಗ್ ಹಾಡ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಸೊ ಬೇಜಾರ್ ಅನ್ಸ್ತಾ ಇತ್ತು. ಸೊ ಕನ್ನಡ ಸಾಂಗ್ ಇನ್ನೇನ್ ಪ್ರೋಗ್ರಾಮ್ ಎಲ್ಲ ಮುಗೀತಾ ಹೋದ್ಮೇಲೆ ಆಮೇಲೆ ಕೇಳಕ್ ಆಗಲ್ಲ ಅಲ್ವಾ?
ಹ್ಮ್
ಸ್ಟಿಲ್ ನೈನ್ ವರ್ಗು ವೇಟ್ ಮಾಡಿದ್ವಿ, ಅವ್ರು ಹೇಳ್ತಾರೆ ಹೇಳ್ತಾರೆ ಅಂತ. ಬಟ್ ಅವ್ರು ಹೇಳ್ಲಿಲ್ಲ. ಅವಾಗ ಅವಾಗಿಂದ ಕೇಳ್ತಾ ಇದ್ದೀವಿ, ಬಟ್ ಅವ್ರು ಹೇಳ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಅವ್ರು ಹೇಳ್ತಾರೆ ಪುಲ್ವಾಮಾ ದಾಳಿ ಹಂಗೆ ಹಿಂಗೆ ಅಂತ ಕಂಪೇರ್ ಎಲ್ಲ ಮಾಡ್ತಾರೆ ಮ್ಯಾಮ್. ಸೊ ಇದ್ ನಮ್ ತುಂಬಾ ಸ್ಟೂಡೆಂಟ್ಸ್ ಗಳಿಗೆ ಬೇಜಾರಾಯ್ತು.
ಹ್ಮ್ ಹ್ಮ್
ನಮ್ಗೆ ಯಾವ ರೀತಿಯಾಗಿರುವಂತಹ ಸಾಂಗ್ಸ್ ಬೇಕು ಆ ತರ ಅವರೆಲ್ಲ ಹೇಳ್ಬೇಕಿತ್ತು. ಬರೀ ಹಿಂದಿ ಸಾಂಗ್ಸ್ ಅಷ್ಟೇ ಹೇಳಿ, ಅದ್ ನಿಜವಾಗ್ಲೂ ಅಲ್ಲಿ ಇರುವಂತ ನಾವೆಲ್ಲಾ ಸ್ಟೂಡೆಂಟ್ಸ್ ಪರವಾಗಿನೂ ನಾನ್ ಮಾತಾಡ್ತಾ ಇದ್ದೀನಿ. ಬಟ್ ತುಂಬಾ ಬೇಜಾರ್ ಅನ್ಸ್ತಾ ಇದೆ ಮ್ಯಾಮ್, ಪುಲ್ವಾಮಾ ದಾಳಿ ನಮ್ಗೆಲ್ಲ ಹೋಲ್ಸಿರೋದು ಅಂಡ್ ಕರ್ನಾಟಕ ಕನ್ನಡ ಅನ್ನೋದಕ್ಕೆ ಪುಲ್ವಾಮಾ ದಾಳಿ ಅಂತ ಎಲ್ಲ ಹೇಳಿದ್ದಾರೆ.
ಹ್ಮ್ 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 ಹ್ಮ್.
ಅದೆಷ್ಟು ಬೇಜಾರ್ ಅನ್ಸುತ್ತಲ್ವಾ ಮ್ಯಾಮ್?
ಹೌದು ಹೌದು. ಎಸ್, thank you Suchitra ಮಾತಾಡಿದ್ದಕ್ಕೆ. And yes, thank you.
Okay ma'am.